ಈ ಕ್ಷೇತ್ರದಲ್ಲಿ ಯಾವುದೇ ಮಾಟ ಶೂನ್ಯ ಆಗಿರ್ಬೋದು, ಯಾವುದೇ ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳಾಗಿರ್ಬೇಕು, ಅಂದ್ರೆಲ್ಲ ಕುರಿ ಕೋಳಿ ಬಲಿ ಕೊಡ್ತೀನಿ ಅಂತ ಒಪ್ಕೊಂಡು ಇಲ್ಲಿ ಹರಕೆ ಹೊತ್ಕೊಳ್ಳೋದಾದ್ರೆ ಆದಷ್ಟು ಬೇಗ ಕೆಲಸಗಳನ್ನ ನೆರವೇರಿಸ್ಕೊಡ್ತಾರೆ. ಇಲ್ಲಿ ಬಂದು ಯಾರು 9 ವಾರ ಆಗಲಿ 5 ವಾರ ಆಗಲಿ ತುಪ್ಪದಾರ್ತಿ ಅಥವಾ ದುಡ್ಡು ಕಾಸು ವಿಚಾರದಲ್ಲಿ ಬರ್ಬೇಕು, ನಾವು ಫೈನಾನ್ಸ್ ವ್ಯವಹಾರ ಮಾಡ್ತಿದ್ವಿ, ನಮಗೆ ದುಡ್ಡುಗಳು ಕೊಟ್ಟಿರೋ ಹಣ ವಾಪಸ್ ಬರ್ತಾ ಇಲ್ಲ ಅನ್ನೋರು ಬೂದ್ಗುಂಬಳಕಾಯಿಲಿ 9 ವಾರ ದೀಪವನ್ನು ಹಚ್ಚಿ ಇಲ್ಲಿ ತಾಯಿಗೆ ಆರತಿ ಬೆಳಗ್ಬಿಟ್ಟು ಮುನೇಶ್ವರ ಆಗಿರ್ತಕ್ಕಂಥ ಇಲ್ಲಿ 11 ರೂಪಾಯಿ ಹಣವನ್ನು ಕಟ್ಟಿ ತಾಯಿ ಪಾದ ಹಣವನ್ನು ಕಟ್ಟಿದ್ ಹೋದ್ರೆ ಅವ್ರಿಗೆ ಆದಷ್ಟು ಬೇಗ ಅವ್ರಿಗೆ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಈಡೇರಿಸ್ತಾಳೆ. ಅದರಲ್ಲಿ ಎರಡು ಮಾತಿಲ್ಲ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕೆಂಪಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ನರಸೀಪುರ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 25 ಕಿಲೋಮೀಟರ್ ಸಮೀಪದಲ್ಲಿದೆ.
ಶ್ರೀ ಕ್ಷೇತ್ರ ನರಸೀಪುರ, ನರಸೀಪುರ ಗ್ರಾಮ, ಮತ್ತಳ್ಳಿ ಪೋಸ್ಟ್, ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು. ಈ ಶ್ರೀ ಕ್ಷೇತ್ರದ ಮಹಿಮೆ ಏನು ಅಂದರೆ, ಬರುವಂಥ ಭಕ್ತಾದಿಗಳಿಗೆ ಒಂದು ಮರೆ ಉತ್ಸವ ಅಂತ ಮಾಡ್ತೀವಿ. ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಾಗಿರ್ಬೋದು. ತಾಯಿ ಆಗದೆ ಆಗ್ತದೆ, ಅವ್ರು ಮಾಡ್ತಕ್ಕಂಥ ಕೆಲಸಗಾರಗಳು ಏನೇ ಬಂದು ಕೋರಿಕೆ ಇಟ್ಕೊಂಡು ಕೇಳ್ಕೊಳ್ಳೋದಾದರೆ ಅವ್ರು ಆಗ್ತದೆ ಅನ್ನಂಗಿದ್ರೆ ಬಲಭಾಗ ಬರ್ತದೆ, ಇಲ್ಲ ಎಡಭಾಗ ಬರ್ತಾಳೆ. ಏನೇ ಅನಾರೋಗ್ಯ ಸಮಸ್ಯೆ ಇದ್ರೂ ಪರಿಹಾರ ಆಗಲ್ಲ ಅನ್ನಂಗಿದ್ರೆ ಅದು ಸೂಚನೆಯೂ ಸದಾ ಕೊಡ್ತಾಳೆ ಅಮ್ಮ ಇಲ್ಲಿ. ಏಕೆಂದರೆ ಇಲ್ಲಿ ಕ್ಷೇತ್ರ ಪಾಲಕನಾಗಿರ್ತಕ್ಕಂಥ ಮುನೇಶ್ವರ ಸ್ವಾಮಿ ಒಂದು ಅಪ್ಪಣೆ ತಗೊಂಡು, ತಂಗಿ ದಕ್ಷಿಣಾಭಿಮುಖವಿರ್ತಕ್ಕಂಥ ಜಾಜೂರಮ್ಮನ ಒಂದು ಅಪ್ಪಣೆ ತಗೊಂಡು, ಕ್ಷೇತ್ರ ಪಾಲಿಕೆ ಅಧಿದೇವತೆ ಶ್ರೀ ಕೆಂಪಮ್ಮ ದೇವಿ ಅಪ್ಪಣೆ ತಗೊಂಡು ಬರ್ತಕ್ಕಂಥ ಭಕ್ತರುಗಳಿಗೆ ಏನೇ ನಾನಾ ರೀತಿ ಕಷ್ಟಗಳಿಂದ ಕೇಳ್ಕೊಂಡು ಈ ಸ್ಥಳಕ್ಕೆ ಬಂದ್ರು ಅವರು ಅವ್ರಿಗೆ ಉತ್ಸವ ಮೂರ್ತಿ ಮೇಲೆ ಬಲಭಾಗ ಎಡಭಾಗ ಅಮ್ಮನವ್ರು ಸೂಚನೆ ಕೊಡ್ತಾಳೆ. ನೋಡವ, ಒಂದು ಜಾಗದ ವಿಚಾರವಾಗಿ ಕೇಳ್ತಾವ್ರೆ. ಆ ಜಾಗದ ವಿಚಾರದಲ್ಲಿ ಆದಷ್ಟು ಬೇಗ ಜಾಗ ನೀನು ಮಾಡಿಕೊಟ್ಟೆ. ಆಮೇಲೆ ಇನ್ನೊಂದು ಒಂದು ಲಗ್ನ ವಿಚಾರದಲ್ಲಿ ಕೇಳ್ತಾರೆ, ತಮ್ಮನ ವಿಚಾರದಲ್ಲಿ ಯಾವುದೇ ರೀತಿ ಅಡೆತಡೆಗಳು ಇಲ್ದಂಗೆ ಲಗ್ನ ಸುಸೂತ್ರವಾಗಬೇಕು. ಮತ್ತೆ ಆದಷ್ಟು ಬೇಗ ಅವ್ರು ಏನು ಸೈಟ್ ವಿಚಾರ ಕೇಳ್ತಾವ್ರ, ಸೈಟ್ ವಿಚಾರ ಆಗಬೇಕು. ಎರಡೂ ನಾನು ನಿಭಾಯಿಸ್ಕೊಟ್ಟು ಮಾಡ್ಕೊಡ್ತೀನಿ ಹೋಗಿ ಮಗಳ, ನಾನು ಇದ್ದೀನಿ ಅನ್ನಂಗಿದ್ರೆ 3 ಸತಿ ಬಲಭಾಗ ಬರ್ಬೇಕು. ಅಲ್ಲೇ ಅಲ್ಲೇ ನಿಂತ್ಕೊಂಡ್ರಿ. ಏಯ್ ಹೋಗ ಕಡೆ. ಏಯ್ ಬರ.
ಆಗುತ್ತೆ. ನಾವೇನು ಹೇಳಿದ್ದೀನ ಆ ಥರ ಮಾಡ್ಬಿಡಿ. ನೋಡವ, ಇರ್ತಕ್ಕಂಥ ಜಮೀನಲ್ಲಿ ಒಂದು ಕಡೆ ಉತ್ತ ಇದ್ದತೆ, ಅದಕ್ಕೆ ಕಾರದ ಮುನೇಶ್ವರಂದ ಅವ್ರು ಮಾಡ್ಕೊಂಡು ಹೋಗ್ತಾವ್ರೆ. ಈಗ ಇನ್ನೊಂದ್ ಕಡೆ ಜಾಗದಲ್ಲಿ ಇದ್ದದೆ, ಅದೇನು ತೊಂದರೆ ಇಲ್ಲ ಕಣೆ ಮಗಳೇ. ಮಾಮೂಲಿ ಏನಾಗಿದ್ರೆ ಇಲ್ಲ ಮಳೆಯಲ್ಲಿ ಮಳೆಗಾಲ ಕರಗ್ತದೆ, ಯಾವ ಅಂಶದ ಮ್ಯಾಲಕ್ಕೆ ಬಂದದೆ, ಏನು ತೊಂದರೆ ಇಲ್ಲ ಅನ್ನಂಗಿದ್ರೆ ಬಲಕ್ ಬಾ. ಇಲ್ಲ ಯಾವ್ದನ ದೇವ್ರದ್ದೇನ ಸಮಸ್ಯೆ ಉಟ್ಕೊಂಡದೆ ಅನ್ನಂಗಿದ್ರೆ ಎಡಕ್ ಬಾ ತಾಯಿ. ತಗ ಮುನೇಶ್ವರದ ಒಂದು ಅಪ್ಪನೆ ತಗ, ಏನಾರ ಸಮಸ್ಯೆ ಆಗೈತಾ ಇಲ್ಲ ಯಾವ್ದೋ ಶ್ರೀ ಮುನೇಶ್ವರನ ಕಾರದ ಮುನೇಶ್ವರ ಉಟ್ಕೊಂಡವ್ರ ಇಲ್ಲ, ಅದೇನು ಇಲ್ಲ, ತೇವಾಂಶದಲ್ಲಿ ಬಂದಿರಕ್ಕಂಥ ಕಣೆ ಮಗಳೇ, ಏನು ತೊಂದರೆ ಇಲ್ಲ. ನಾನು ಕೊಡ್ತಕ್ಕಂಥ ಹಣ್ಣಲ್ಲಿ ಆ ಜಾಗದಲ್ಲಿ ಇಟ್ಬಿಟ್ಟು ನೀನು ಇದು ಮಾಡೋ ಅನ್ನಂಗಿರ, ಪರಿಹಾರ ಆಗ್ತದಂಗಿರ ಬಲಕ್ ಬಾ. ಇಲ್ಲ ಸಮಸ್ಯೆ ಏನಾರ ಆಯ್ತು ಅನ್ನಂಗೆ ಎಡಕ್ ಬಾ ತಾಯಿ. ಪಟ್ನ ಸುತ್ತ ಬಳಸ್ಕೋಬೇಕು. ತಗ ನಿಮ್ಮ ಅಣ್ಣನೊಂದು ಅಪ್ಪನೆ ತಗೊಂಡು ಬೇಗ ದೇವ್ರ ಹೆಂಗ್ ಹೇಳ್ದಂಗೆ ಹೋರಾಗ ನೀವು
ಇದಾಗಿ ಹೊಳಿತದೆ.
ಬಾರೋ ಮೂರ್ ಮೂರ್ ಸತಿ ಪಟ್ನ ಸುತ್ತಾಕೋ. ಏನು ತೊಂದರೆ ಇಲ್ಲ. ಇರ್ತಕ್ಕಂಥದ್ದು ಏನು ಮುನೇಶ್ವರ ಅದು ಮಾಡ್ಕೊಂಡು ಹೋಗ್ರಿ. ಅದು ತೇವಾಂಶದಲ್ಲಿ ಬಂದಿರತಕ್ಕಂಥದ್ದು ಏನು ಸಮಸ್ಯೆ ಇಲ್ಲ. ಕೊಡ್ತಕ್ಕಂಥ ಹಣ್ಣು ತಗೊಂಡೋಗಿ ಆ ಜಾಗ ತೊಳೆದ್ಬಿಟ್ಟು ಮಾಮೂಲಿ ನೀವು ಯಥಾಸ್ಥಿತಿ ಕೆಲಸ ಕಾರ್ಯಗಳು ಮಾಡ್ಕೊಂಡು ಏನು ತೊಂದರೆ ಇಲ್ಲ. ಏನಮ್ಮ ಇರ್ತಕ್ಕಂಥ ಬಾಲಕಂಗೆ ಕೈ ಕಾಲು ಊದ್ಕೊಳ್ಳಾಗ್ತವೆ, ಕೈ ಕಾಲು ಹೊಡೆತಗಳು ಬರ್ತವೆ. ಇದು ಜೀವದ ಉಳ್ಕೊಂಡಿರೋ ಸಮಸ್ಯೆ ಏನಂಗಿದ್ರೆ ಎಡಕ್ ಬಾ ತಾಯಿ, ಹಾಸ್ಪಿಟ್ಲ್ಗೆ ಹೋಗಿ ಗುಣವಾಗ್ತದೆ, ಏನು ತೊಂದರೆ ಇಲ್ಲ ಅನ್ನಂಗಿದ್ರೆ. ಇಲ್ಲ ಏನಾರ ಸಮಸ್ಯೆ ಐತೆ, ಏನಾರ ಸಮಸ್ಯೆ ಆಗ್ತದೆ ಕಣ ಮಗನ ಅನ್ನಂಗಿರ ಬಲಕ್ ಬಾ. ಇಲ್ಲ ಇದು ಹಾಸ್ಪಿಟ್ಲ್ ಕಾಯಿಲೆ ಅನ್ನಂಗಿರ ಎಡಕ್ ಬಾ. ನೋಡೋಣ, ಇದೊಂದು ಕಟ್ಟೋಡ್ಸ್ಕೋಬೇಕು. ಕಟ್ಟೋಡ್ಸ್ಕೊಂಡು ಸ್ವಲ್ಪ ಜೀವದ ಸಮಸ್ಯೆ ಅಂತ ಬರ್ತದೆ ಅಂದ್ರೆ 10 ಜನ ಸಮಸ್ಯೆ ಕಾಡ್ತದೆ ನಿಮ್ಗೆ. ಮಾಡ್ತಕ್ಕಂಥ ವ್ಯವಹಾರಗಳು ಏನೋ ಸ್ವಲ್ಪ ದೃಷ್ಟಿ ಆಗಿರ್ಬೋದು, ಅದರಿಂದ ಸ್ವಲ್ಪ ಸಮಸ್ಯೆಗಳು ಕಾಣ್ತಾ ಅಂತ ಬರ್ತದೆ. ಒಂದು ಕಟ್ಟೋಡ್ಸ್ಕೊಡ್ರಿ, ಕಟ್ಟೋಡ್ಸ್ಕೊಟ್ರೆ ಮಕ್ಸೂತ್ ನಿವಾರಣೆ ಆಗ್ತದೆ. ಇದು ಏನೋ ಸೂಚನೆ ತೋರ್ತದೆ, ಬೇರೆ ರೀತಿಯಲ್ಲಿ ಏನೋ ಸಮಸ್ಯೆ ಆಗದೆ ಮಾಡ್ತಕ್ಕಂಥ ವ್ಯವಹಾರಗಳು ಇರ್ಬೋದು, ಇನ್ನು ಏನೋ ದೃಷ್ಟಿಗಳಾಗದೆ ದೃಷ್ಟಿಗಳಾಗಿರ್ಕೊಂಡು ಸಮಸ್ಯೆಯನ್ನು ತೋರ್ತದೆ. ಜೀವದ ಉಟ್ಕೊಂಡಿರೋ ಸಮಸ್ಯೆ ನಂಗೆ ಎಡಭಾಗ ಅಂತ ಕೇಳ್ತಾರೆ, ಎಡಭಾಗ ಕೇಳ್ತಾರೆ, ಅಮ್ಮ ಬಲಭಾಗ ಬರ್ತಾಳೆ. ಸಮಸ್ಯೆ ಇದೆ, ಒಂದು ತಡೆ ಹೊಚ್ಕೊಂಡು ನೀವು ನಡ್ಕೊಳ್ಳಿ ಕೇಳ್ಕೊಂಡು ನೋಡವಾ. ಇರ್ತಕ್ಕಂಥ ಬಾಲಕ ಇನ್ನು ತಂಗಿ ಆಗ್ಬೇಕು, ಅಕ್ಕ ಆಗ್ಬೇಕು, ದೇವಿ ಆರಾಧನೆ ಮಾಡ್ತಾನೆ. ಆ ದೇವಿ ಆರಾಧನೆ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಸಮಸ್ಯೆ ಕಂಡದೆ. ಮೊದಲ ತರ ವಾಗ್ದಾನಗಳಾಗ್ತಿಲ್ಲ, ಬಟ್ ಅಮ್ಮನಲ್ಲಿ ಅಷ್ಟೊಂದು ಶಕ್ತಿ ಕಾಣ್ತಾ ಇಲ್ಲ ಅಲ್ಲಿ. ಇಲ್ಲ ಏನನ್ನ ಸಮಸ್ಯೆ ಆಗದ ನೋಡು, ಇಟ್ಕೊಂಬ ಬಾಲಕನ ಎಳ್ಕೊಂಡು ಹೋಗು. ಏನೋ ಸ್ವಲ್ಪ ಸಮಸ್ಯೆ ಬಿಟ್ಟಣ.
ಸಮಸ್ಯೆ ಆಗೈತೆ ನಾವ ಈಗ ಮೊದ್ಲು ತರ ಶಕ್ತಿ ಇಲ್ಲ ಅಮ್ಮನವ್ರಿಗೆ, ಮಹೇಶ್ವರಿಗೆ. ಬಲ್ಕ ಮೇಲೆ ಮೊದ್ಲಂಗೆ ಮೈ ದುಮ್ತಾ ಇಲ್ಲವಂತೆ. ಪರಿಪೂರ್ಣ ನನ್ನ ಸ್ಥಳಕ್ಕೆ ಬಂದಿದೆಯಾ, ನಾನು ಇರ್ತಕ್ಕಂಥ ಮಹೇಶ್ವರ ನೆಟ್ಟಿಗೆ ಮಾಡ್ಕೊಡ್ತೀನಿ, ಅದೇನಾದ್ರು ಸಮಸ್ಯೆ ಹಿಂಗಿಸ್ಕೊಡ್ತೀನಿ ಅನ್ನಂಗಿದ್ರೆ ಮಗನ ಕರ್ಕೊಂಡು ಮೂರು ಒಂದ್ಸತಿ ಬಲಭಾಗ ಹಾಕೋ, ನಿನ್ಗೆ ಅಕ್ಕ ಆಗ್ಬೇಕ ತಂಗಿ ಆಗ್ಬೇಕ ಬರಂಗಿದ್ರೆ ಮೈ ದುಮ್ಸು. ಬಾ ಬೇಗ.
ಎಲ್ಲೆಡ್ ಒಳಗಡೆ ಒಳಗಡೆ ಇಡಿ. ಒಳಗಡೆ.
ಹಾಕು. ಜಗ್ಸ್ತಿದಂಗೆ ಬರ್ಬೇಕು. ಅವಳು ಕರ್ಕೊಂಬ ಇಲ್ಲ, ಅವಳು ಕರ್ಕೊಂಬ ನೀನೆ. ಹಿಂದೆ ಒಬ್ರು ಇರೋಲಿ. ಹೆಂಗಿದ ಮಂತ್ರದಂಡದಮ್ಮ, ಮಂತ್ರದಂಡ ಜಗ್ಸವ ಕರ್ಕೊಂಬ ಮಹೇಶ್ವರನ್ನ. ಪಟ್ಟನ್ ಜಗಿಸ್ಬೇಕು. ಒಂದು ನನಗೆ ರಾತ್ರಿ ಪಟ್ಟನ್ ಬರ್ಬೇಕು. ಒಂದ್
ಇನ್ನೊಬ್ಬರಪ್ಪ
ನೋಡವ, ಫಸ್ಟ್ ಒಂದ್ ಪ್ರಶ್ನೆ ಮಾಡ್ತಕ್ಕಂಥ ಅಂಗಡಿ ವಿಚಾರದಲ್ಲಿ ಏಳಿಗೆ ಕಾಣ್ತದೆ ನಂಗಿರ ಬಲಕ್ ಬಾತಾಯಿ, ಇಲ್ಲ ಸ್ವಲ್ಪ ನಷ್ಟ ಕಾಣ್ತದೆ ನಂಗಿರ ಎಡಕ್ ಬಾತಾಯಿ. ಬೇಗ ಅಲ್ಲಿ ಸುಮಾರು ನಷ್ಟ ಕಾಣ್ತದಲ್ಲ, ಸಾಲ ಬಾಧೆಗಳು ಜಾಸ್ತಿ ಆಗ್ತವೆ,
ಅಣ್ಣ, ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಸುಮ್ಮನೆ ಯಾಕಣ್ಣ ದಾವಿಗೆ ಹೊಡೆದಿದ್ದು.
ಸ್ವಲ್ಪ ನಷ್ಟ ಅಂತ ತೋರಿಸ್ತದೆ. ಅದು ನಮ್ಮನವ್ರದ್ದೊಂದು ಪೂಜೆ ಕೊಟ್ಕೊಂಡು ಒಂದು ಒಳಗಡೆ ಒಪ್ಪಣೆ ಕೇಳ್ಬೇಕು ನೀವು. ಸ್ವಲ್ಪ ನಷ್ಟ ಅಂತ ತೋರಿಸ್ತದೆ, ಏಳಿಗೆ ಕಾಣಲ್ಲ, ಅದರಿಂದ ನಷ್ಟ ಜಾಸ್ತಿ. ಏನ್ ಮಗಳ ಹೆಸರು?
ಬಿಸಿರಿ ಬಿಸಿರಿ.
ಹಾ, ಅಭಿಶ್ರೀ. ಮಗಳ ವಿಚಾರದಲ್ಲಿ ಲಗ್ನ ಕೇಳ್ತಾರ ಕಣಮ್ಮ, ಆದಷ್ಟು ಬೇಗ ಲಗ್ನ ಆಗ್ತದೆ, ಒಳ್ಳೆ ಕಡೆ ಹೊರ ಬರ್ತದೆ ನಂಗಿರ ಬಲಕ್ ಬಾತಾಯಿ, ಇಲ್ಲ ಸ್ವಲ್ಪ ನಿಧಾನವಾಗಿ ಆಗ್ತದೆ, ಕಾಲ ಕಳೀತದೆ ನಂಗಿರ ಎಡಕ್ ಬಾ, ಇಲ್ಲ ಪರಿಪೂರ್ಣವಾಗಿ ಏನಿದೆ ನನ್ನ ಸರ ನಾನು ಮಾಡ್ಕೊಡ್ತೀನಿ ನಂಗಿದ್ರ ಮೂರಕ್ಕೆ ಮೂರು ಸಲ ಬಲಬಾಗ್ ಬಾತಾಯಿ. ಸ್ವಲ್ಪ ಹಿಂದ್ಕೋಬೇಕಣ, ತಿರುಗಿದ್ರೆ ಹೊಡೆದಿರ್ತಾವ. ತಾಗಿ ದಾವಳಿಗೆ ಬರ್ರಿ.
ಹಿಂದಕ್ಕೆ ಕರ್ಕ.
ಬೇಗ ಬರಬರನ್ನ ಆಗ್ತದಣ್ಣ. ಲಗ್ನ ವಿಚಾರದಲ್ಲಿ ಅಂಗಡಿ ವಿಚಾರ ನಷ್ಟನ ತೋರಿಸ್ತದೆ. ಅದು ನಮ್ಮನ್ನು ಸ್ವಲ್ಪ ಪೂಜೆ ಕೊಟ್ಕೊಂಡು ಕೇಳ್ಕೊಳ್ರಿ. ಸ್ವಲ್ಪ ಅದರಿಂದ ಸಾಲ ಬಾಧೆಗಳು ಜಾಸ್ತಿ ಆಗ್ತದೆ ಹೊರತು ಇಂಪ್ರೂವ್ಮೆಂಟ್ ಏನು ಕಾಣ್ತಾ ಇಲ್ಲ. ಆದ್ರೆ ಲಗ್ನ ವಿಚಾರದಲ್ಲಿ ಲಗ್ನ ಆಗ್ತದೆ ಅಂತ ಸೂಚನೆ ಕೊಡ್ತಾಳೆ. ಲಗ್ನ ಮಾಡೋಕೆ ಹೊರಟಿದ್ದೀರ ಅಂದ್ರೆ ಒಳ್ಳೆ ಕಡೆ ಹೊರಗಳು ಬರ್ತಾ ಇರ್ಲಿ ಹೋಗ್ತಾ ಇರ್ಲಿ, ಒಳ್ಳೆ ಕಡೆ ದಾರಿ ಬಿಟ್ಕೊಡ್ತೀನಿ ಅಂತ ಹೇಳೋಳೆ, ಆಗ್ತದೆ. ಬನ್ನಿ ಕಡೆ ನೋಡವಾ, ಇರ್ತಕ್ಕಂಥ ಮಗಳಿಗೆ ಅನಾರೋಗ್ಯ ಸಮಸ್ಯೆ ಕಾಡ್ತದೆ. ಸ್ವಲ್ಪ ದಿವಸ ಚೆನ್ನಾಗಿರ್ತಾರೆ, ಸ್ವಲ್ಪ ದಿವಸ ಚೆನ್ನಾಗಿರಲ್ಲ. ಪರಿಪೂರ್ಣವಾಗಿ ನಾನು ಇರ್ತಕ್ಕಂಥ ಮಗಳಿಗೆ ನಾನು ಗುಣಮುಖ ಮಾಡ್ಕೋತೀನಿ. ಏನು ಎದುರುಕೊಳಕ್ ಕಡೆ ಮಗನೇ ಏನಂಗಿದ್ರೆ ಇರ್ತಕ್ಕಂಥ ಬಾಲಕ ಬಂದ್ರೆ ಬಾಲಕ ಒಂದು ವಾಗ್ದಾನ ಕೊಟ್ಬಿಟ್ಟು ನಾನು ಅನುಗ್ರಹ ಇರ್ತದೆ, ಏನು ಎದುರುಕೊಳಕ್ ಹೋಗ್ಬೇಡ, ನಾನು ಇದ್ದೀನಿ ಏನಾಗಿದ್ರೆ ಒಂದು ವಾಗ್ದಾನ ಕೊಟ್ಟು ಮೂರು ಮೂರು ಸಲ ಬಲಕಾಗ್ತಾಯಿ.
ವರ್ಷಕ್ಕೆ ಬಂದ್ಮೇಲೆ ನಮ್ಮ ಮನೆಗೆ ಬರ್ತಾರೆ. ನಾವು ಎರಡು ಗಾಡಿ
ಪೂಜೆ ಮಾಡಿ ಒಳಗೆ ಇದೆ ಜಾಸ್ತಿ ಈಗ. ಏನು ತೊಂದ್ರೆ ಇಲ್ಲ, ನನ್ನ ಅನುಗ್ರಹ ಐತೆ, ನಾನು ಇದ್ದೀನಿ, ಏನು ಎದುರುಕೊಳಕ್ ಕಡೆ ಮನೆ ಮಗನೇ ಅಂತ ಸೂಚನೆ ಕೇಳ್ತಾಳಮ್ಮ. ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಆಚ್ಕೋಬೇಕಂದ್ರು ನಾನು ಹೆಸರು ಎರಡು ಕಡ್ಡಿ ಆಚ್ಕೋಗೋ, ನೀನು ಅವತ್ತಿಂದ ನಾನು ಕೈ ಬಿಟ್ಟಿಲ್ಲ, ಮುಂದೇನು ಬಿಡಲ್ಲ, ಯಾವುದೇ ತೀರ ಭಯ ಬೇಡ ಅಂತ ಸೂಚನೆ ಕೊಡ್ತಾಳೆ. ಹಣ್ಣು ಕೊಡ್ತೀನಿ ನೋಡವ. ಮನೆ ಕಡೆ ವಿಚಾರ ಸಮಸ್ಯೆಲಿ ಇರ್ತಕ್ಕಂಥ ಮಗ ಸೊಸೆ ವಿಚಾರದ ಸಮಸ್ಯೆ,
ಗಂಡು
ಗಂಡನ ಸಮಸ್ಯೆ, ಇರ್ತಕ್ಕಂಥ ಮಗ ಸೊಸೆ ಬಂದು ಹೊಂದಾಣಿಕೆಯಿಂದ ಇದ್ಕೊಂಡು ಯಾವ್ದು ತೊಂದರೆ ಇಲ್ಲ ಇರ್ತರ್ಕೊಂಡು ಹೋಗಿ ಮಗಳೇ ನಂಗಿದ್ರೆ ಬಲಕ್ ಬಾ, ಇಲ್ಲ ಸ್ವಲ್ಪ ಸಮಸ್ಯೆಗಳು ಕಾಡ್ತಾವ ಕಣೆ ಮಗಳೇ, ಅದರಿಂದ ಸ್ವಲ್ಪ ಈ ತರ ಎಳೆದಾಟಗಳು ಆಗ್ತವೆ ನಂಗೆ, ಎಡಕ್ ಬಾ ತಾಯಿ ಅಂತ ಅದು ಹಂಗೆ ಹೇಳ್ತಾಳೆ. ಹಂಗೆ ಕರ್ಕೊಂಡೋಗು. ಅಮ್ಮ ಅಕ್ಕ ಚೆನ್ನಾಗಿದ್ರಾ? ಹೌದೌದು ಹೌದು. ಸ್ವಲ್ಪ ಎಡಗಡೆ ಕೊಡ್ತಾಳಮ್ಮ, ಸ್ವಲ್ಪ ಇನ್ನೂ ಹಿಂಗೆ ಸಮಸ್ಯೆಗಳು ಎದುರಾಗಿ ನೋವು ಬಾಧೆಗಳು ಉಂಟಾಗ್ತದೆ ಅನ್ನೋ ಸೂಚನೆ ಬರ್ತಾ ಇದೆ. ಏನಮ್ಮ ಸುಮ್ಮನೆ ನೀನು ಎಡೆ ಕೊಟ್ಬಿಟ್ಟು ನೋವು ಬಾಧೆಗಳು ಕೊಟ್ಬಿಟ್ರೆ ಆಗಲ್ಲ. ಇರ್ತಕ್ಕಂಥ ಎಲ್ಲರನ್ನೂ ಒಂದ್ ಮಾಡಿಕೊಟ್ಟು ಮನೆ ಕಡೆ ಗಂಡಂಗೆ ನೆಮ್ಮದಿ ಕೊಟ್ಕೊಂಡು ಮಗ ಸೊಸೆಯಿಂದ ನೆಮ್ಮದಿ ಕೊಟ್ಕೊಂಡು ಕ್ಲೀನಾಗಿ ಎಲ್ಲ ಹೊಂದಾಣಿಕೆ ಇರೋ ಥರ ಮಾಡ್ಕೊಡು. ಅವ್ರು ಮಾಡ್ತಿರೋದೇ ಹಸ್ಗಳನ್ನ ನಾಲ್ಕೈದು ಹಸ್ಗಳು ಸಾಕೊಂಡು ಒಬ್ಬ ಇಬ್ಬರೇ ಎದೆ ಕೊಡ್ತಾರೆ, ಪರಿಹಾರ ಮಾಡ್ಕೊಟ್ಟು ಎದೆ ಕಟ್ದವ್ರೆ. ಒಬ್ಬೊಬ್ಬರದ್ದು ಒಂಥರ ದಿಕ್ಕು. ನೀನು ನಿನ್ ತಂಗಿನ ಒಂದು ಅಪ್ಪನೆ ತಗೊಂಡವು ಬಾ.
ಎಲ್ಲಿಂದ ಗುರು ನಾವು ಅಲ್ಲಿ ಬ್ಯಾಗು ಬಿಸಿ.
ಹೋಗ್ತೀನಿ ಹೋಗು, ಜನ ಇಲ್ಲ. ಹೋಗು.
ಆಯ್ತು ಅಂದ್ರೆ ಬರ್ರಿ, ನಿಧಾನವಾಗಿ ಆಗ್ತದೆ ಸೂಚನೆ ಕೇಳಿದ್ರೆ ಸ್ವಲ್ಪ ಸಮಸ್ಯೆಗಳು ಎದುರಾಗ್ತಲ್ಲ ಅಂತ ಗೊತ್ತದೆ, ಅದನ್ನ ನಾನು ಹೇಳ್ತೀನಿ ಬರ್ರಿ. ನೋಡವ, ಒಂದು ಜಾಗದ ವಿಚಾರ ಕೇಳ್ತವ್ರ ಮಗಳು, ಜಾಗದ ವಿಚಾರ ತಗೊಂಡ್ರೆ ಮುಂದೆ ಒಳ್ಳೇದಾಗ್ತದೆ. ಭೂಮಿ ತಾಯಿ ವಿಚಾರದಲ್ಲಿ ಬಂಡವಾಳ ಹಾಕಿ ಮಗಳ, ನಾನು ಇದ್ದೀನಿ, ನನ್ನ ಅನುಗ್ರಹ ಆಗ್ತದೆ ಅನ್ನಂಗಿದ್ರೆ ಮೂರಕ್ಕೆ ಮೂರು ಸರಿ ಬಲಗಡೆ ಬಾ ತಾಯಿ. ನೋಡಕ್ಕ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಒಳ್ಳೇದಾಗ್ತದೆ ಸೂಚನೆ ಕೇಳ್ತಾವಳ. ಆಮೇಲೆ ನನ್ನ ಅನುಗ್ರಹ ಐತೆ, ಏನು ತೊಂದರೆ ಇಲ್ಲ ಅಂದ್ರೆ ಸೂಚನೆ ಕೊಡ್ತದೆ, ಮಾಡ್ಕೋ, ಧೈರ್ಯವಾಗಿ ಮಾಡ್ರಿ. ಈಗ ನೀವು ನೋಡ್ತಾ ಇರ್ಬೋದು ಏನು ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿಯಲ್ಲಿ ಎಡಬಲ ಸೂಚನೆ ಕೊಡ್ತಾರಮ್ಮ, ಅದನ್ನು ನೀವೇ ನೋಡ್ತಾ ಇದ್ದೀರಾ, ವೀಕ್ಷಣೆ ಮಾಡ್ತಾ ಇದ್ದೀರಾ. ಬರುವಂಥ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರೇ ಭಕ್ತರುಗಳು ಬಂದ್ರೂ ಈ ಕ್ಷೇತ್ರದಲ್ಲಿ ಯಾವುದೇ ಮಾಟ ಶೂನ್ಯ ಆಗಿರ್ಬೋದು, ಯಾವುದೇ ಕೋರ್ಟು ಕಚೇರಿ ಕೆಲಸ ಕಾರ್ಯಗಳಾಗಿರ್ಬೇಕು, ಅಂಥವರೆಲ್ಲ ಕುರಿ ಕೋಳಿ ಬಲಿ ಕೊಡ್ತೀನಿ ಅಂತ ಒಪ್ಕೊಂಡು ಇಲ್ಲಿ ಹರಕೆ ಹೊತ್ಕೊಳ್ಳೋದಾದರೆ ಆದಷ್ಟು ಬೇಗ ಕೆಲಸಗಳನ್ನ ನೆರವೇರಿಸ್ಕೊಡ್ತಾರೆ. ಹರಕೆ ಹೊತ್ಕೊಂಡ ಮೇಲೆ ಕೆಲಸ ಕಾರ್ಯಗಳು ಅವ್ರಿಗೆ ಕೆಲಸ ಕಾರ್ಯಗಳು ಆದಮೇಲೆ ಹರಕೆಗಳು ಕೊಡ್ಲಾರ್ನ ಅವ್ರು ಕಾಡೋದು, ಅವ್ರಿಗೆ ತೊಳ್ಸೋದು, ಕನಸಲ್ಲಿ ಕಾಡಾಟ ಮಾಡೋದು, ಇದೆಲ್ಲ ಸಮಸ್ಯೆ ಮಾಡ್ತಾಳೆ. ಕೆಂಪಮ್ಮ ಅಂದರೆ ಸಪ್ತ ಮಾತೃಕೆಯರಲ್ಲಿ ಒಬ್ಬಳು ಅಧಿದೇವತೆ, ನೀವು ನೋಡ್ತಾ ಇರ್ಬೋದು, ತುಂಬ ಪವರ್ಫುಲ್ ದೇವಿ ಅಂತ ಹೇಳ್ಬೋದು. ಆಮೇಲೆ ಸಂತಾನ ಭಾಗ್ಯ ಇರ್ಬೋದು, ಮನೆ ಕಡೆ ಏಳಿಗೆ ಆಗ್ತಿಲ್ಲ, ದುಡ್ಡು ಕಾಸುಗಳಿದ್ರು ನಮಗೆ ಅನಾರೋಗ್ಯ ಸಮಸ್ಯೆ ತುಂಬ ಕಾಡ್ತದೆ, ಏನೇ ದುಡ್ಡಿದ್ರು ನಮಗೆ ಅನಾರೋಗ್ಯ ಸಮಸ್ಯೆ, ಯಾವುದೇ ಎಲ್ಲೇ ಹೋದರೂ ನಮ್ಗೆ ಏಳಿಗೆ ಕಾಣ್ತಾ ಇಲ್ಲ ಅನ್ನೋರು ಈ ಸ್ಥಳಕ್ಕೆ ಬಂದು ನಡ್ಕೊಂಡು ಅಮ್ಮನವ್ರ ತಾವು. ಇಲ್ಲಿ ವಿಶೇಷತೆ ಏನು ಅಂದರೆ, ಇಲ್ಲಿ ಬಂದು ಯಾರು 9 ವಾರ ಆಗಲಿ 5 ವಾರ ಆಗಲಿ ತುಪ್ಪದಾರತಿ ಅಥವಾ ದುಡ್ಡು ಕಾಸು ವಿಚಾರದಲ್ಲಿ ಬರಬೇಕು, ನಾವು ಫೈನಾನ್ಸ್ ವ್ಯವಹಾರ ಮಾಡ್ತಿದ್ವಿ, ನಮಗೆ ದುಡ್ಡುಗಳು ಕೊಟ್ಟಿರೋ ಹಣ ವಾಪಸ್ ಬರ್ತಾ ಇಲ್ಲ ಅನ್ನೋರು ಬೂದ್ಗುಂಬಳಕಾಯಿಲಿ 9 ವಾರ ದೀಪವನ್ನು ಹಚ್ಚಿ ಇಲ್ಲಿ ತಾಯಿಗೆ ಆರತಿ ಬೆಳಗ್ಬಿಟ್ಟು ಮುನೇಶ್ವರ ಆಗಿರ್ತಕ್ಕಂಥ ಇಲ್ಲಿ 11 ರೂಪಾಯಿ ಹಣವನ್ನು ಕಟ್ಟಿ ತಾಯಿ ಪಾದಡಿ ಹಣವನ್ನು ಕಟ್ಟಿದ್ದು ಹೋದರೆ ಅವ್ರಿಗೆ ಆದಷ್ಟು ಬೇಗ ಅವ್ರಿಗೆ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಈಡೇರಿಸ್ತಾಳೆ. ಅದರಲ್ಲಿ ಎರಡು ಮಾತಿಲ್ಲ. ಸಂತಾನ ಫಲ ಅಂದರೆ ಮಕ್ಕಳು ಫಲ, ನಮಗೆ ಮನೆ ಕಡೆ ಏಳಿಗೆ ಆಗ್ತಿಲ್ಲ, ನಾವೊಂದು ಸೈಟ್ ತಗೋಬೇಕು, ಎಷ್ಟು ದುಡಿದ್ರು ನಮಗೆ ಕೈ ಎತ್ತಿಲ್ಲ ಬಾಯಿ ಎತ್ತಿಲ್ಲ, ನಾವೊಂದು ಜಾಗ ತಗೋಬೇಕು, ನಾವೊಂದು ಮನೆ ಕಟ್ಟಬೇಕು, ನಾವು ನಾಲ್ವರಂತೆ ಬದುಕಬೇಕು, ನಮಗೊಂದು ಮನೆ ಆಗ್ತಿಲ್ಲ. ಆಮೇಲೆ ನಮಗೆ ಮನೇಲಿ ಅಣ್ಣ ತಮ್ಮದಿರು ಕಿರಿಕಿರಿ, ನಾನಾ ರೀತಿ ಸಮಸ್ಯೆಗಳು ಹೇಳ್ಕೊಂಬರ್ತಾರೆ, ಈ ಸ್ಥಳಕ್ಕೆ ಬರ್ಬೋದು. ಆಮೇಲೆ ಮಾಟ ಶೂನ್ಯ ಆಗಿರ್ತದೆ, ವಾಮಾಚಾರಗಳಾಗಿರ್ತದೆ, ಅಂಥ ಸಮಸ್ಯೆಗಳೆಲ್ಲ ಹೇಳ್ಕೊಂಡು ಈ ಸ್ಥಳಕ್ಕೆ ಬಂದು ಎಷ್ಟೋ ಜನ ಗುಣಮುಖ ಕಂಡಿರೋರು ಅವರೇ. ನೀವೇ ನೋಡ್ತಾ ಇದ್ದೀರಿ. ಈಗ ಇಲ್ಲಿ ಕ್ಷೇತ್ರವಾಗಿ ಯಾರೇ ಬಂದು ಒಂದು ಹಣ 11 ರೂಪಾಯಿ ಹಣವನ್ನು ಕಟ್ಟಿ ಇಲ್ಲಿ ನಡ್ಕೊಳ್ಳೋದೇ ಆದರೆ ಅವರಿಗೆ 100ಕ್ಕೆ 100 100%, 110% ಕೆಲಸ ಕಾರ್ಯಗಳಾಗ್ತವೆ. ನೋಡಮ್ಮ, ಸಿಂಗ್ರೇಗೌಡ ಅನ್ನೋ ವಿಚಾರದಾಗ ಕೇಳ್ದವ್ರೆ, ಕುಡ್ತ ಜಾಸ್ತಿ, ನೀನು ಸ್ಥಳಕ್ಕೆ ಕರ್ಕೊಂಬಂದ್ರೆ ಕುಡ್ತ ಬಿಡಿಸಿ ನಾನು ಮುಂದೆ ಒಳ್ಳೆ ದಾರಿ ಮಾರ್ಗ ಕೊಡ್ತೀನಿ ಅನ್ನಂಗಿದ್ರೆ ಬಲಕ್ ಬಾ, ಇಲ್ಲ ಅವ್ನು ಅದೇ ಥರ ಕಂಟಿನ್ಯೂ ಮಾಡ್ದಂಗಣ, ಯಾವ್ದೋ ದೇವ್ರ ದೇವ್ರು ನಂಬಲ್ಲ, ಜಾಸ್ತಿ ಎಡಿಟ್ ಮಾಡ್ಕೊಂಡು ಅದರಲ್ಲೇ ತೇಲ್ತಾನೆ ಕಣ ಅನ್ನಂಗಿರಿ ಎಡಗ್ ಬಾ.
ಅಣ್ಣ, ಏನ್ ಸೂಚನೆ ಕೇಳ್ತಂದ್ರೆ ಶಂಕರೇಗೌಡನ ಹೆಸರಲ್ಲಿ ನೀವು ಏನೇ ಮಾಡೋರು ಕುಡ್ತಾ ಬಿಡಲ್ಲ ಅಂತ ಸೂಚನೆ ಕೇಳ್ತದೆ. ಅದರಿಂದನೇ ಅವ್ರಿಗೆ ಮುಕ್ತಿ, ಅದರಿಂದ ಸಮಸ್ಯೆಗಳು ಜಾಸ್ತಿ ಆಗಿ ಮುಂದೆ ಎಣಗಂತ ಸ್ಥಿತಿ ಬರ್ತದೆ ಅಂತ ಸೂಚನೆ ಕೇಳ್ತದೆ. ಆದ್ರೆ ಕುಡ್ತಾ ಬಿಡಲ್ಲ ಅಂತ ಸೂಚನೆ ಕೇಳ್ತದೆ.
ಈಗ ಬಂದ್ರು ಇಲ್ಲೇ ಹೋಗ್ಬಿಟ್ರು ಈಗ.
ಹೌದಾ? ಅದೇ ವಿಚಾರವಾಗಿ ಏನೋ ಸಮಸ್ಯೆಗಳು ಮಾಡ್ತಾರೆ ಅಂತಾನೆ ಹೋಗಿರೋದು. ಕುಡ್ತಾ ಅವ್ರ ವಿಚಾರದ ಬಿಡಲ್ಲ ಅಂತ ಸೂಚನೆ ಕೇಳ್ತಾಳೆ ಅಮ್ಮ. ಏನ್ ಮಾಡ್ರು ಬಿಡಲ್ಲ ಅಂತ ಸೂಚನೆ ಕೇಳ್ತಾಳೆ. ಬಿಟ್ಬಿಟ್ರೆ ಅದನ್ನು ಏನ್ ಮಾಡೋದಂದ್ರೆ ಅಮ್ಮ ವಾಕ್ಯ ಕೊಟ್ಮೇಲೆ ನಡೆಯಲ್ಲ ಅಂದ್ರೆ ಅನ್ಕೊಂಡಿದ ತಕ್ಷಣ ನಡೆಯಲ್ಲ, ವಾಕ್ಯ ಕೊಟ್ಟಿದ್ದು ನಡೆಯಲ್ಲ, ತಪ್ಪು ನಡೀತಾರೆ, ಮುಂದೆ ಸಮಸ್ಯೆಗಳು ಎದುರಾಗ್ತವೆ ಅಂತ ಸೂಚನೆ ತೋರ್ತಾಳೆ ಅಮ್ಮ. ಈಗ ಬರೋದು ಕುಡಿಯೋದು ತಿರ್ಗಾ ವಾಕ್ಯ ಮಾಡೋದು ಏನೋ ಸಮಸ್ಯೆ ಆಗೋದು ಎದುರಾಗ್ತವೆ, ದೃಢ ದೃಢ ನಿರ್ಧಾರ ಇಲ್ಲ ಮಗುನ ಅಂತ ಸೂಚನೆ ಕೇಳ್ತಾವಳೆ. ನೋಡಮ್ಮ, ಇರ್ತಕ್ಕಂಥ ಜಾಗದ ವಿಚಾರದಾಗ ಮಾಡ್ಕೊಟ್ಟಿದ್ದೆ ಆದ್ರೆ ನೀನು ಸೀರೆ ಮಾಡ್ಲಿಕ್ಕೆ ಕೊಟ್ಟು ನೀನು ಮೆರವಣಿಗೆ ಮಾಡಿಸ್ತಾನಂದೆ.
ಮಾಡಿಸ್ತೀನಮ್ಮ.
ಹಾ, ನನ್ಗೆ ಇರ್ಲಿ ಅನ್ನಂಗಿರ ಮೂರಕ್ಕೆ ಮೂರು ಸಲ ಬಲಭಾಗ ಕರ್ಕ ಮಗಳನ್ನ. ನೀನ್ ಅನ್ನೋದಕ್ಕೆ ಬಂದ್ರೆ ನಾನು ಮಾಡ್ಕೊಡ್ತೀನಿ ಆಯ್ತು, ನಿನ್ನಿಂದ ಆಗ್ತದೆ. ನೀನು ಹೊರ ಕೊಟ್ಟೆ ನಾನು ಮುಂದ್ಕೋಗೋದು, ನೀನು ಕೊಡದಿ ನಾನು ಮುಂದ್ಕೋಗಲ್ಲ, ನಾನು ಇದ್ದೀನಿ ನನಗೆ ಆಯ್ತದೆ ಅನ್ನಂಗಿರ ಮಗಳನ್ನೇ ತಗೊಂಡು ಮೂರಕ್ಕೆ ಮೂರು ಸಲ ಬಲಭಾಗ ನಾನು ಮಾಡ್ಕೊಡ್ತೀನಿ ಹೋಗಿ ಮಗಳೇ ಅಂತ.
ಅವ್ರಿಗೆ
ಹಾಕು.
ಕಾಲಾಗಲ್ಲ.
ನೀನು ಬರವ, ನೀನೆ ಮಗಳ ಕೈಲಿ ಆಗಲ್ಲ, ಮೂರಕ್ಕೆ ಮೂರು ಸತಿ ನಾನು ಮಾಡ್ಕೊಡ್ತೀನಿ. ಏನ್ ಪರಿಹಾರ ಮಾಡ್ಬೇಕು ಅಂತ ತಡೆ ಹೊಡಿಬೇಕು, ನಾನು ಮಾಡ್ಕೊಡ್ತೀನಿ ಕಣಮ್ಮ. ನೀನೊಂದು ಅನುಗ್ರಹ ಕೊಟ್ಬಿಟ್ಟು ಏನ್ ಆದ್ಯತೆ ಮೊದಲ ಆದ್ಯತೆ ಕೇಳ್ತಾರೆ ಅವರು ಜಾಗದ ವಿಚಾರದಲ್ಲಿ, ಆ ಜಾಗದ ವಿಚಾರ ನಾನು ಮಾಡ್ಕೊಡ್ತೀನಿ ಏನಂಗಿರ ಮೂರು ಮೂರು ಸತಿ ಬಲಭಾಗ ಹಾಕು.
ನೀನು ಹರ್ಸ್ಕೋಣ, ನೀನೇನು ಹರ್ಸ್ಕೊಂತೀಯ ಅದು ನಾನು ತೀರಿಸ್ತೀನಮ್ಮ. ಅವ್ರು ಅವು ಇಂಥದ್ದು ಹರ್ಸ್ಕೊಂಡಿದ್ದೀನಿ ಅಂತ ಹೇಳಮ್ಮ, ನಾನು ತೀರಿಸ್ತೀನಿ.
ಈಗ ನಿನ್ಗೆ ಅರ್ಕೆ ಸಾಲ ಇನ್ನು ಅರ್ಕೆ ಕೇಳ್ಕೊ ನಿಮ್ಗಿದು ನೀವು ಇಂಥದ್ದು ಕೊಡ್ತೀವಿ ಅಂತ ನೀವು ಬಾಯ್ ಬಿಟ್ಕೊಂಡು ನಾವು ಕೇಳೋದಲ್ಲ. ನಿಮಗೆ ನಾನು ಇರ್ತಕ್ಕಂಥ ಪ್ರಾಪರ್ಟಿ ಬಗ್ಗೆ ಜಮೀನು ನನಗಂತ ನಾನು ಮಾಡ್ಕೊಡ್ತೀನಿ, ಆದ್ರೆ ನಿಮ್ಗೆ ಏನಾರ ಮಾತು ಕೊಡ್ತೀನಿ ಇಲ್ಲ ಏನಾರ ಕೊಡ್ತೀವಿ ಅಂತ ನೀವು ಕೇಳ್ಕೋಬೇಕು.
ಅದೇ ಸ್ವಾಮಿ.
ನಾವು ಕೇಳಿದ್ರೆ ಅದಕ್ಕೆ ಅರ್ಥ ಬರೋಲ್ಲ.
ಅದೇ ಅಮ್ಮ, ನಾನು ಸೀರೆ ಉಡ್ಸ್ತೀನಿ, ಮೆರವಣಿಗೆ ಹೊಡ್ಸ್ತೀನಿ, ನಿನ್ನ ಉಂಡಿಗೆ 12,000 ರೂಪಾಯಿ ಹಾಕ್ತೀನಿ.
ಹಾ ನೋಡವ, ಹಾಕೋ ಈಗ.
ನೋಡಮ್ಮ, ಇಷ್ಟು ನನ್ನೆಲ್ಲ ಐತೆ.
ಊಟ ಮಾಡಿದೆ.
ಹಾಕ್ಬೇಕು ಅವಾಗ. ಹಾ, ಜಾಗದ ವಿಚಾರದಲ್ಲಿ ನಿಮ್ಮೆಂಟು ಉಳಿರಿ ಅಂತ ಹೇಳಿ ಸೂಚನೆ ಕೇಳೋದು, ನಿಮ್ಮೆಂಟು ಉಂಟು ಮಾಡ್ರಿ. ನೀವು ಕೇಳ್ತೀರಲ್ಲ ನೋಡಮ್ಮ, ಒಂದು ಸಂತಾನ ಫಲ ವಿಚಾರದಾಗ ಕೇಳ್ತಾವ್ರೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ, ನೀನು ಅವ್ರ ದೃಷ್ಟಿ ಬಿಟ್ಟು ಒಂದು ಸಂತಾನ ಫಲ ಭಾಗ್ಯ ಕೊಟ್ರೆ ನಿನಗೆ ಅರ್ಕೆ ಕೊಡ್ತಾರೆ. ನಾನು ಅನುಗ್ರಹ ಆಯ್ತಾ, ನಾನು ಕೊಡ್ತೀನಿ ಕೊಂಡು ಹೋಗಿ, ಯಾವುದೇ ರೀತಿ ಭಯ ಬೇಡ ಅನ್ನಂಗಿದ್ರ ಬಾಲಕನ್ ಕರ್ಕೊಂಡು ಮೂರು ಮೂರು ಸತಿ ಬಲಭಾಗ ಬಾದಾಯಿ ಬರ್ಬೇಕು. ಏನ್ ಭಯ ಬೇಡ, ಹೋಗೋಣ. ಅಮ್ಮನವ್ರ ಅನುಗ್ರಹ ಇದೆ, ಏನ್ ತೊಂದ್ರೆ ಇಲ್ಲ.
ಸ್ವಲ್ಪ ನನಗೆ ಹುಷಾರಿಲ್ಲ, ಕುತ್ತಿಗೆಲ್ಲ ಇಟ್ಕೊಂಡು.
ಸ್ವಲ್ಪ ಕುಕ್ಕೆ ಭಾಗದಲ್ಲ ನೋವು ಬಾಧೆಗಳಾಗ್ತಾವಂತ ಕಣವ. ಹಾಸ್ಪಿಟ್ಲ್ ನನಗೆ ಎಡಭಾಗ ಬಾ, ಇಲ್ಲಿ ಯಾವ್ದನ್ನ ದೇವ್ರದವನಂಗಿರ ಬಲಭಾಗ ಬಾ. ನೋಡಪ್ಪ, ಹಾಸ್ಪಿಟಲ್ ಒಂದು ಬರ್ತದೆ ನೋಡವ. ಮನೆ ಕಡೆ ಏಳಿಗೆ ಬಗ್ಗೆ ಕಾಣ್ತವ್ರೆ, ಯಾವುದೇ ರೀತಿ ತೊಂದರೆಗಳಾಗದಂಗೆ ಮನೆ ಮುಂದಿನ ದಿನಗಳ ಏಳಿಗೆ ಆಗ್ತದೆ. ನನ್ನ ಅನುಗ್ರಹ ಐತೆ ಮನೆ ದೇವ್ರ ಅದು ವೀರಭದ್ರ ಸ್ವಾಮಿ. ಆ ವೀರಭದ್ರ ಸ್ವಾಮಿ ಒಂದು ಅಪ್ಪಣೆ ತಗೊಂಡು ಮುಂದಿನ ದಿನಗಳಲ್ಲಿ ಬೆಳವಣಿಗೆ ಕಾಣ್ತೀಯ, ಬೆಳವಣಿಗೆ ನಾನು ಕೊಡ್ತೀನಿ ಕಣೆ ಮಗಳೇ ಅನ್ನಂಗಿದ್ರೆ, ಮುಂದಿನ ದಿನಗಳಲ್ಲಿ ನಾನು ಬೆಳವಣಿಗೆ ಕೊಟ್ಟಿದ್ಮೇಲೆ ನಾನು ಸ್ಥಳಕ್ಕೆ ಒಂದು ಪೂಜೆ ಕೊಟ್ಟು ಒಂದು ಅರ್ಗೆ ಕೊಟ್ಕೊಂಡು ಹೋಗಿ ಮಗಳೇ, ನಾನು ಮುಂದೆ ಬೆಳವಣಿಗೆ ಕೊಡ್ತೀನಿ ಅನ್ನಂಗಿದ್ರೆ ಮೂರು ಮೂರು ಸತಿ ಬಲಭಾಗ ತಾಯಿ. ಆಗ್ತದಕ್ಕ, ಹಂತ ಹಂತವಾಗಿ ಅಭಿವೃದ್ಧಿ ಕಾಣ್ತೀರಾ. ಒಳ್ಳೇದ್ ಕಂಡ ಮೇಲೆ ಒಂದು ಪೂಜೆ ಕೊಡ್ಕೊಂಡು ಯೂಸ್ ಮಾಡ್ಕೊಂಡು ಸ್ವಲ್ಪ ದೃಷ್ಟಿಗಳಾಗವಂತ ಬರ್ತದೆ. ಮಾಡ್ತಕ್ಕಂಥ ವ್ಯವಹಾರಗಳೆಲ್ಲ ಇರ್ಬೋದು, ಮಗನ ವಿಚಾರದಲ್ಲೆಲ್ಲ ಮಾಡ್ತಕ್ಕಂಥ ಕೆಲಸಗಳಲ್ಲಿ ದೃಷ್ಟಿ ಬಾಧೆಗಳಾಗ್ತವೆ ಅಂತ ಬರ್ತವೆ. ಅದರಿಂದ ಎಡಗಡೆ ಅಪ್ಪಣೆ ಕೊಡ್ದೋಳೆ. ಈಗ ಏನೇ ತೊಂದರೆಗಳ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಏನೇ ಕಿರಿಕಿರಿ ಆಗಿದ್ರು ಅದನ್ನು ಸರಿಪಡಿಸ್ಕೊಡ್ಬೇಕಣವ. ಈಗ ನೀನು ಬಿಟ್ರೆ ಯಾರು ದಿಕ್ಕ ಅವ್ರಿಗೆ? ಅದನ್ನು ಸರಿಪಡಿಸ್ಕೊಡ್ತೀನಿ. ಮಗನ ವಿಚಾರದಲ್ಲಿ ನನಗೆ 11 ರೂಪಾಯಿ ಹಣ ಕಟ್ಬಿಟ್ಟು ನಾನು ಪಾದಡಿತೀನಿ, ಹೋಗೋ ಮಗಳೇ, ಇನ್ನು ಮಿಕ್ಕಿದ್ದು ನಾನು ಪರಿಹಾರ ಮಾಡ್ಕೊಡ್ತೀನಿ, ಮುಂದಿನ ದಿನಗಳಲ್ಲಿ ನಾನು ನಿನಗೆ ದಾರಿ ಬಿಟ್ಕೊಡ್ತೀನಿ ಅನ್ನೋದಾದ್ರೆ ಬಲಭಾಗ ಬತ್ತೆ.
ನೀನ್ ಇದು ಕರೆದ್ರೆ ಬರೋದೇ ಇಲ್ಲ, ಹಂಗ್ ಮಾಡ್ತಾನೆ.
ಊಟ ಮಾಡಿದ್ರಾ? ಒಳ್ಳೇದು. ಆಯ್ತು, ಆಮೇಲೆ ಮಾಡ್ಕೊಡ್ತೀನಿ. ಅಂಗಡಿ ಮಾಡೋರೆ, ಅಂಗಡಿ ವಿಚಾರದ ವ್ಯಾಪಾರದ ಸ್ವಲ್ಪ ದಿವಸ ಇಂಪ್ರೂವ್ಮೆಂಟು, ಸ್ವಲ್ಪ ಅಭಿವೃದ್ಧಿ ಕಾಣ್ತದೆ, ಸ್ವಲ್ಪ ದಿವಸ ನಷ್ಟ ಕಾಣ್ತದೆ. ಇಲ್ಲ ಒಂದು ಮಧ್ಯಂತರದಲ್ಲಿ ನಡ್ಕೊಂಡು ಹೋಗ್ತದೆ ಕಣೆ ಮಗಳೇ, ಜಾಸ್ತಿ ಅಭಿವೃದ್ಧಿ ಇಲ್ಲ, ಜಾಸ್ತಿ ತೀರಾ ಕೆಳಮಟ್ಟನೂ ಇಲ್ಲ, ಮಧ್ಯಮ ವರ್ಗದಲ್ಲಿ ನಡ್ಕೊಂಡು ಹೋಗ್ತದೆ ಮಗಳೇ ಅನ್ನಂಗಿದ್ರೆ ಬಲಕ್ ಬಾ. ಇಲ್ಲ ಇದು ತೀರಾ ಕೆಳಮಟ್ಟದಲ್ಲಿ ಲಾಸ್ ಆಗ್ತದೆ ಅನ್ನಂಗಿದ್ರೆ ಇವತ್ತು ನೀನು ಸ್ಥಳಕ್ಕೆ ಬಂದು ನಡ್ಕೊಂಡು ಹೋಗೋರ, ಮುಂದೆ ಸ್ವಲ್ಪ ದಿವಸ ಚೆನ್ನಾಗಿ ಅಭಿವೃದ್ಧಿ ಕೊಟ್ಟೆ, ಚೆನ್ನಾಗಿ ವಹಿವಾಟು ನಡೀತು. ಈಗ ತಿರ್ಗಾ ಸ್ವಲ್ಪ ನಷ್ಟಗಳು ಕಾಣ್ತದೆ, ಆಗ್ತದೆ ನಿಧಾನವಾಗಿ ಹಂತ ಹಂತವಾಗಿ ಆಗ್ತದೆ. ಸ್ವಲ್ಪ ಮಧ್ಯಮ ವರ್ಗ ಅಂದ್ರೆ ಬಲಕ್ ಬಾತೈ ನೋಡಕ ಆಗ್ತದೆ ಹಂತ ಹಂತವಾಗಿ. ಈಗ ಒಂದ್ ವಾರ ವ್ಯಾಪಾರ ಜಾಸ್ತಿ ಆಗ್ತದೆ, ಒಂದ್ ವಾರ ಡೌನ್ ಆಗ್ತದೆ. ಆದ್ರೆ ಸಂಸಾರಕ್ಕೆ ಏನು ಯೋಚನೆ ಇಲ್ಲ ಕಣವಾಗಿ ಮಗಳ, ನಾನು ನೆಡ್ಸ್ಕೊಡ್ತೀನಿ ಅಂತ ಸೂಚನೆ ಕೊಡ್ತವ್ರೆ, ಕರೆಕ್ಟಾ? ಅದು ಒಂದು ಸಂತಾನ ಫಲ ವಿಚಾರದಾಗ ಕೇಳ್ತಾವ್ರೆ. ಆ ಸಂತಾನ ಫಲ ವಿಚಾರದಲ್ಲಿ ಮುಂದಿನ ನಾಳೆ ಆದಷ್ಟು ಬೇಗ ನಾನು ಸಂತಾನ ಫಲ ಕೊಡ್ತೀನಿ ನಂಗೆ ಬಲಕ್ ಬಾ. ಇಲ್ಲ ಸ್ವಲ್ಪ ಏನೋ ಜೀವನದಲ್ಲಿ ಏನೋ ಸಮಸ್ಯೆಗಳು ಕಾಣ್ತದೆ, ಅವಾಗ ಅವಾಗ ಹೊಟ್ಟೆ ನೋವು ಬರ್ತದಂತೆ, ಇಲ್ಲ ಹೊಟ್ಟೆ ಒಳಗೆ ಏನೋ ಸ್ವಲ್ಪ ಸಮಸ್ಯೆಗಳು ಕಾಣ್ತದೆ ಕಣೆ ಮಗಳೇ.
ಅವಣ್ಣ.
ಹಾಸ್ಪಿಟಲ್ ಏನೋ ತೊಂದರೆ ಆಗ್ತದೆ, ಹಾಸ್ಪಿಟಲಿಂದ ಏನೋ ಗುಣಮುಖ ಆಗ್ತದೆ ನಂಗೆ ಹಾಸ್ಪಿಟ್ಲಿಗೆ ತೋರ್ಸಬಾ, ಇಲ್ಲ ನಾನೇ ಗುಣಮುಖ ಮಾಡ್ಕೊಂಡು ಸಂತಾನ ಫಲ ಕೊಡ್ತೀನಿ ನಂಗೆ ಬಲಕ್ ಬಾತಾಯಿ. ನೀನು ಆಪರೇಷನ್ ಮಾಡ್ಸಿ ಹಿಂಗೆ ಮುಂಚೆ ಹಂಗೆ ನೋಡಮ್ಮ, ಏನು ತೊಂದರೆ ಇಲ್ಲ, ಅನುಗ್ರಹ ಅಂತ ನಾನು ಕೊಡ್ತೀನಿ ಹಾಗೆ ಮಗಳೇ ಸೂಚನೆ ಕೇಳ್ತಾಳೆ. ನೋಡವ್ವ, ಈಗ ಏನು ನೀನು ಸ್ಥಳಕ್ಕೆ ಬಂದು ಹಿಂದೆ ನಡ್ಕೊಂಡಿದ್ರೆ ಒಂದು ಸಂತಾನ ಬಲ ಕೊಟ್ಟಿದ್ಯಾ, ಆದರೆ ಮುಂದೆ ವಂಶೋದ್ಧಾರಕ ಬೇಕು ಅಂತ ಸೂಚನೆ ಕೇಳ್ತಾವ್ರೆ. ಆ ವಂಶೋದ್ಧಾರಕ ಆಗ್ತದೆ, ನಾನು ಕೊಡ್ತೀನಿ ಕಣೆ ಮಗಳೇ ಅನ್ನಂಗಿದ್ರೆ ನಿನಗೇನು ಬೇಕು ಅರ್ಕೆ ಕೇಳ್ಕೊ, ಅರ್ಕೆ ಕೊಡ್ತಾರೆ. ಆದರೆ ಏನು ವಾಕ್ಯ ಕೊಟ್ಟಂತೆ ನೀನು ಅವ್ರಿಗೆ ವಂಶೋದ್ಧಾರಕ ಬೇಕು. ನಾನು ಅನುಗ್ರಹ ಆಗ್ತದೆ, ನಾನು ಕೊಡ್ತೀನಿ ಹೋಗಿ ಮಗಳೇ ಅನ್ನಂಗಿದ್ರೆ ಮುಂದೆ ವಂಶೋದ್ಧಾರಕ ಆಗ್ತಾನೆ. ಮೂರು ಮೂರು ಸತಿ ಬಲಪಾತೈ ನೋಡವ್ವ, ಏನು ವಾಕ್ಯ ಕೊಡಿ ಅದರಿಂದ ನಡಿಬೇಕು ಮುಂದಿನ ದಿನಗಳಲ್ಲಿ. ಆದಷ್ಟು ಮುಂದೆ ಏನು ಒಂದು ಗಂಡ್ಮಗ ಫಲದ ವಿಚಾರ ಕೇಳ್ತಾವ್ರೆ, ಅದೇ ತಕ್ಕ ನಿನ್ನ ತಂಗಿದೊಂದು ಅಪ್ಪಣೆ ತಗೊಂಡು ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ, ನಾನು ಕೊಡ್ತೀನಿ ಹೋಗಿ ಮಗಳೇ, ಭಯ ಬೇಡ ಅನ್ನಂಗಿದ್ರೆ. ನೋಡವ್ವ, ಒಂದು ಲಗ್ನ ವಿಚಾರವಾಗಿ ಬಂದವ್ರೆ, ಈಗ ನೀನು ಸ್ಥಳಕ್ಕೆ ಬಂದು ನಡ್ಕೊಂಡವ್ರೆ, ಅವತ್ತು ದಿವಸ ನಾಳೆ ಬಲಗಡೆ ಅಪ್ಪಣೆ ಕೊಟ್ಟಿದ್ದೀನಿ, ನಾನು ಲಗ್ನ ಒದಗಿಸ್ಕೊಡ್ತೀನಿ ಅಂತ. ಇವತ್ತು ನೀನು ಏನು ಉತ್ಸವ ಮೂರ್ತಿ ಮೇಲೆ ಯಾವ್ದು ಇರುತ್ತೆ ಭಯ ಬೇಡ. ಏನು ನಾನು ಸ್ಥಳವಾಗಿ ಬಂದು ನಡ್ಕೊಂಡಿದ್ದೀರಾ, ನಾನು ಸ್ಥಳಕ್ಕೆ ಬಂದು ಏನೋ ಒಂದು ಹಣ ಕಟ್ಟಿದ್ದೀರಾ, ಯಾವುದೇ ರೀತಿ ತೊಂದರೆ ಇಲ್ಲ, ನಾನು ಲಗ್ನ ಒದಗಿಸ್ಕೊಡ್ತೀನಿ ಮಗನೇ, ಭಯ ಭಯ ಬೇಡಕೊಂಡು ಹೋಗೋ ಅನ್ನಂಗಿದ್ರೆ ಮೂರಕ್ಕೆ ಮೂರು ಸರಿ ಇರ್ತಕ್ಕಂಥ ಬಾಲ್ಕೊಂಡ್ ತಗೊಂಡು ಬಲವಾಗ ಬಾ, ನಡಿ ಬಾರವ ಬೇಗ. ಆಂಟಿ ಬಲವಾಗ ಬಂದ್ಲು, ಏನು ತೊಂದರೆ ಇಲ್ಲ, 2 ದಿವಸ ನಿಧಾನ ಆದ್ರೂ ಈಗ ಸ್ವಲ್ಪ ದಿವಸ ವಾಕ್ಯ ಆಗ್ತದೆ ಅವ್ರು. ಸರಿನಾ? ನೋಡವ, ಇವರು ಕೇಳ್ತಾವ್ರೆ, ಈಗ ನೀನು ಆವಾಗಲೇ ತಂಗಿದು ಅಪ್ಪಣೆ ತಗೊಂಡೆ, ಅಣ್ಣಂದು ಅಪ್ಪಣೆ ತಗೊಂಡೆ, ನಿಂದು ಅಪ್ಪಣೆ ತಗೊಂಡಿದ್ಯಾ, ಆದ್ರೆ ಇರ್ತಕ್ಕಂಥ ಬರ ಮುಂದೆ ಅವ್ರಿಗೆ ಮೂರಕ್ಕೆ ಮೂರು ಸತಿ ನೀನು ಆಗ್ತದೆ ನಂಗಿದ್ರೆ ಪರಿಪೂರ್ಣವಾಗಿ ಮುಂದೆ ವಂಶೋದ್ಧಾರಕ ಗಂಡ್ಮಗ ಸಂತಾನ ಫಲ ಕೇಳ್ದವ್ರೆ, ನಾನು ಕೊಟ್ಟೇ ಕೊಡ್ತೀನಿ, ಯಾವ್ದೇ ರೀತಿ ಭಯ ಬೇಡ ಮಗಳೇನಂಗಿರ. ಮಗಳನ್ನ ಕುಣ್ಸ್ಕೊಂಡು ಮೂರಕ್ಕೆ ಮೂರು ಸತಿ ಬಲಭಾಗ ಬರೋ ಒಂದೇ ಹೆಂಗ್ ಬರೋ ಗೊತ್ತಾ, ಅದ್ ಹೆಂಗ ಅಮ್ಮ ಹೇಳ್ತಿದ್ ಮಾಡ್ತಾ ಮೇಡಮ್.
ಸಮಾಧಾನ ಆಯ್ತೇನಮ್ಮ? ಹ್ಞೂ.
ಬರಮ್ಮ ಈ ಕಡೆಗೆ. ನೋಡಮ್ಮ, ಮದ್ವೆಯಾಗ 5,000 ಸಂತಾನ ಫಲ ಇಲ್ಲ. ಸುಮಾರು ಕಡೆ ಸುತ್ತಾಡ್ಕೊಂಬಂದ್ರು ಎಲ್ಲೂ ಸಂತಾನ ಫಲ ಅವ್ರಿಗಿನ್ನ ಯಾವುದೇ ರೀತಿ ಒಳ್ಳೇದ್ ಕಂಡಿಲ್ಲ. ಇವತ್ತು ನೀನು ಸ್ಥಳಕ್ಕೆ ಬಂದವ್ರೆ, ಸ್ಥಳವಾಗಿ ನಡ್ಕೊಂಡು ನಾನು ಕೊಡ್ತೀನಿ ಕಣೆ ಮಗಳೇ, ಮುಂದೆ ಯಾವ ರೀತಿ ತಿಳಿ ಹೇಳ್ಬೇಕು ಅವ್ರಿಗೆ, ಹಿಂಗೆಲ್ಲ ಹಿಂಗೆ ನಡ್ಕೊಂಡವ್ರಿಂದ ಒಂದು ವಾಗ್ದಾನ ಕೊಡು, ಆಗ್ತದೆ ಮುಂದಿನ ದಿನಗಳಲ್ಲಿ ಏನಾಗಿದ್ರೆ ಬಲಕ್ ತಾಯಿ, ಇಲ್ಲ ಎಡಕ್ ಬಾ.
ಅದೇ ಯಾವದನ್ನೋ ವಾಕ್ಯ ಕೊಟ್ಟಿದ್ಲು, ಗಂಡ ಹೆಂಡ್ರು ಬಂದು ಪುಟ್ಟಾರತಿ ಮಾಡಿ ಮನೆ ಉತ್ಸವ ಮಾಡ್ಕೋಬೇಕು. ಸಾವಿರದ ಮನೆಗೂ ಕೊಡ್ತೀನಿ ವಾಕ್ಯ ಕೊಟ್ಲು. ನೋಡಮ್ಮ, ಸಂತಾನ ಫಲ ಆಗ್ತದೆ. ಹಿಂದೆ ವಾಕ್ಯ ಕೊಟ್ಟಿದ್ಲಮ್ಮ, ನೀವು ಅದನ್ನ ನಡ್ಕೋತಿಲ್ಲ. ಒಂದ್ ವಾರ ಬಂದು ಬರ್ತೀನಿ ಅಂದ್ರ, ಗಂಡನ್ ಕರ್ಕೊಂಡ್ ಬರ್ತೀನಿ ಅಂದ್ರ ನಿಮ್ಮಲ್ಲಿ ಪ್ರಾಬ್ಲಮ್ ಮಾಡಿಕೊಂಡು ಸಂತಾನ ಫಲ ಬೇಕೇ ಬೇಕು, ನನಗೆ ಒಂದು ಮಕ್ಳು ಫಲ ಬೇಕು ಅನ್ನಂಗಿದ್ರೆ ನೀವು ಎಷ್ಟು ಬೇಗ ಮುತುವರ್ಜಿ ವಹಿಸ್ಕೊಂಡು ಸ್ಥಳಕ್ಕೆ ಬಂದು ನಡ್ಕೋತೀರ ಒಳ್ಳೇದಾಗ್ತದೆ. ನೀವು ಲೇಜಿ ಮಾಡ್ಕೊಂಡು ಬರೀ ಅದು ಇದು ಅನ್ಕೊಂಡು ಹೋದ್ರೆ ಹಿಂಗೆ ನಿಧಾನ ಆಗ್ತದೆ, ಸರಿನಾ? ನಿಮ್ಮಲ್ಲೇ ಸಮಸ್ಯೆಗಳು ಮಾಡಿಕೊಂಡು ದೇವ್ರನ್ನ ಹೆಸರು ಮಾಡಕ್ ಹೋಗ್ಬೇಡಿ, ಸರಿನಾ? ಏನ್ ಮಾಡ್ತೀರಾ ಬಂದು ಈ ಅಮ್ಮಂದವ್ರದ್ದು ಮರೆ ಉತ್ಸವ ಮಾಡ್ಕೊಂಡು ನಡ್ಕೊಳ್ಳೋದು ಆಗ್ತದೆ ಅಂತ ಅವತ್ತು ವಾಗ್ದಾನ ಕೊಡ್ಲಿ, ಇವತ್ತು ವಾಗ್ದಾನ ಕೊಟ್ಟವಳೆ. ಆದ್ರೆ ನೀವು ಸ್ಥಳಕ್ಕೆ ಬಂದು ನಡ್ಕೊಂಡಿಲ್ಲ, ನಿಮ್ ತಪ್ಪು, ಸರಿನಾ? ಏನು ಸಂತೃಷ್ಟಿಯಾಗಿ ಇವತ್ತು ಹಂತಂತವಾಗಿ ಅಭಿವೃದ್ಧಿ ಕೊಟ್ಟಿದ್ಯಾ, ಹಂತಂತವಾಗಿ ಅಭಿವೃದ್ಧಿ ಕೊಟ್ಟಿದ್ಯಾ. ಮುಂದೆ ಇದೇ ತರ ಮಗ ಜವಾಬ್ದಾರಿ ತಗೊಂಡು ಮುಂದಿನ ದಿನಗಳಲ್ಲಿ ಮನೆ ಸಂಸಾರ ಅನ್ನೋದೇ ಆ ಮಗನೇ ತಗೊಂಡು ನಡ್ಕೊಂಡು ಹೋಗ್ಬೇಕು. ಇವತ್ತು ನಿನಗೆ ಎರಡು ಮರಿ ಹೊಡೆದು ಅದ್ದೂರಿ ದೇವ್ರ ಕಾರ್ಯ ಮಾಡ್ತಾವ್ರೆ. ನೋಡವ, ಮುಂದೆ ಮಗನೇ ಜವಾಬ್ದಾರಿ ತಗೊಂಡು ಮುಂದಿನ ದಿನಗಳ ಒಂದು ಲಗ್ನ ಬೇರೆ ಆಗ್ಬೇಕು ಅವ್ರಿಗೆ. ಅವ್ರು ನೋಡಮ್ಮ, ಇವತ್ತು ಇರ್ತಕ್ಕಂಥ ಮಗಳು, ಇವತ್ತು ನೀನೇನು ಅವ್ರಿಗೆ ಒಳ್ಳೇದನ್ನ ಕೊಟ್ಟಿದೀಯಾ, ಅದ್ರ ತಕ್ಕಂತೆ ನಿನಗೆ ಮರಿ ಹೊಡೆದು ನೂರಾರು ಜನ ಭಕ್ತಾದಿಗಳು ಇನ್ನು ಸ್ಥಳದಲ್ಲಿ ಅನ್ನದಾಸೋಹ ಮಾಡ್ತಾವ್ರೆ. ಇವತ್ತು ಇನ್ನೂ ಒಂದು ಪ್ರಶ್ನೆ ಐತೆ ಅವ್ರಿಗೆ, ಅಂತಂದು ಅಭಿವೃದ್ಧಿ ಕೊಡ್ತಾ ಇದೀಯಾ, ಆದ್ರೆ ಇನ್ನೂ ಒಂದು ಪ್ರಶ್ನೆ ಇರ್ತಕ್ಕಂಥ ಮಗನ ಮೇಲೆ ಯಾವುದೇ ರೀತಿ ಸಮಸ್ಯೆಗಳು ಇಲ್ದಂಗೆ ಮುಂದೆ ಜವಾಬ್ದಾರಿ ತಗೊಂಡು ಮನೆ ಸಂಸಾರನ ಜವಾಬ್ದಾರಿ ತಗೊಂಡು ನೆಟ್ಕೊಂಡು ಮುಂದೆ ಅವನೆಲ್ಲ ಯಥಾಸ್ಥಿತಿ ತಗೊಂಡು ನೆಡ್ಸ್ಕೊಂಡು ಹೋಗ್ತಾನೆ. ಒಂದು ಒಳ್ಳೆ ಕಡೆ ಒಂದು ಲಗ್ನ ಒದಗಿಸ್ಕೊಡ್ತೀನಿ, ನನ್ನ ಅನುಗ್ರಹ ಐತೆ, ಏನು ಎದುರ್ಕೊಳಕ್ ಹೋಗ್ಬಿಡಿ ಅನ್ನಂಗಿದ್ರೆ ಮೂರು ಮೂರು ಸತಿ ಬಲಕ್ ಬಾ, ಜವಾಬ್ದಾರಿ ತಗೋಕ್ ಮಗನೇ. ನೋಡವ, ಏನೋ ಮಗುನ್ ಕರ್ಕೊಂಬಂದಿದ್ದೀಯಾ, ಅದೇ ತರ ಮುಂದೆ ಹೆಂಗೆ ನಿನ್ಗೆ ಅನುಗ್ರಹ ಕೊಟ್ರು, ಇವತ್ತು ನೀನು ಸ್ಥಳಕ್ಕೆ ಬಂದು ಅರ್ಕೆ ಹೊತ್ಕೊಂಡು ಅಂತಂದ್ವ ನಿನಗೆ ನೀನು ಯಾರು ನಿರೀಕ್ಷೆ ಮಾಡಿರಲ್ಲ ಆ ಥರ ಊರಲ್ಲಿ ಇರ್ತಕ್ಕಂಥ ಆಂಧ್ರದಲ್ಲಿ ನಿನಗೆ ಅಭಿವೃದ್ಧಿ ಮಾಡಿ, ನೀನು ಅವ್ರನ್ನ ಅಭಿವೃದ್ಧಿ ಮಾಡಿದೆ, ನಿನಗೆ ಅದೇ ತಕ್ಕಂಥ ಬಲಿ ಕೊಟ್ಟು ಅವ್ರ ಕೆಲಸ ಕಾರ್ಯಗಳು ಈಡೇರಿಸ್ಕೊಟ್ರು, ನಿನಗೆ ಮೊದಲಿಗೆ ಕಟ್ಟ ಆಚೆ ಕಳ್ಸವ್ರೆ. ಮುಂದಿನ ದಿನಗಳಲ್ಲಿ ಇನ್ನೂ ಅವ್ರಿಗೆ ಇನ್ನೂ ಅಭಿವೃದ್ಧಿ ಕೊಡ್ಬೇಕು, ನನ್ನ ಅನುಗ್ರಹ ಐತೆ ಅಂತ ಇವಾಗ ನೀನೇ ಹೋಗಿ ಹುಡುಗ ಬಂದಿದ್ಯಾ, ಅದೇ ತಕ್ಕನಾಗೆ ಮೂರಕ್ಕೆ ಮೂರು ಸತಿ ಬಲಬಲ.
ವೀಕ್ಷಕರೇ, ನರಸೀಪುರ ಗ್ರಾಮದಲ್ಲಿರುವ ಶ್ರೀ ಕೆಂಪಮ್ಮ ದೇವಿ, ಶ್ರೀ ಜಾಜೂರಮ್ಮ ದೇವಿ ಹಾಗೂ ಕ್ಷೇತ್ರಪಾಲಕ ಮುನೇಶ್ವರ ಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲೆಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.